ಅವರಲ್ಲ, ಈಗ ಇಡೀ ರಾಷ್ಟ್ರದಲ್ಲಿ ಒಂದು ನಾಲ್ಕು ಐದನೇ ಸ್ಥಾನದಲ್ಲಿ ಬೃಹತ್ ಕೈಗಾರಿಕಾ ಸಚಿವರಾಗಿದ್ದಾರೆ. ಅದನ್ನು ಕೊಡಿಸ್ಬಿಟ್ಟು ಹೇಳಿ ಅಂತ ತಮ್ಮ ಮೂಲಕ ಆಗ್ರಹ ಮಾಡ್ತಾ ಇದ್ದೀವಿ. ಹೌದು, ನಮ್ಮ ಕುಟುಂಬದವರೇ ಇದನ್ನ ಪರಿಹಾರ ಮಾಡಿದ್ರು ಅಂತ ಹೇಳಿ ಅಂತ ನಾವು ಕೂಡ ಆಗ್ರಹ
ಈಗ ಅಣ್ಣ ಮೈ ಶುಗರು
ಸಾಲಿನ ಅಗತ್ಯ ಹಾಜರಾತಿ ಇಲ್ಲದೆ ಇರೋದ್ರಿಂದ, ಅಗತ್ಯ ಹಾಜರಾತಿ ಇಲ್ಲದೆ ಇರೋದ್ರಿಂದ ನೀವು ನಮ್ಮ ಅನುದಾನವನ್ನ ನಿಲ್ಲಿಸಬೇಕಾಯ್ತದೆ ಅಂತ ಬಿ ಇ ಒನವರು ನೋಟಿಸ್ ಕೊಟ್ಟವ್ರೆ.
ಮಕ್ಕಳ ಕೊರತೆಯಿಂದ.
ಅದಾದ ನಂತರ ನಾವು ಮೇ ಎಂಟನೇ ತಾರೀಕು ಟೆಂಡರ್ ನೋಟಿಫಿಕೇಶನ್ ಮಾಡಿದ್ದೀವಿ. ಈ ರೀತಿ ಸಮಸ್ಯೆ ಆಗಿದೆ, ದಯಮಾಡಿ ಯಾರು ಮೈಸೂರು ಹೆಸರಲ್ಲೇ ನಿರ್ವಹಣೆ ಮಾಡಿ ಅಂತ. ಅದಾದ ನಂತರ ಟೆಂಡರ್ ಓಪನ್ ಮಾಡಿದಾಗ ಮೂರು ಜನ ಬಿಡ್ಡರ್ ಇದ್ರು. ಇಪ್ಪತ್ತು ವರ್ಷ ಅನುಭವ ಕೇಳಿದ್ವಿ, ಒಬ್ರು ಸಕ್ಸಸ್. ಏನ್ ಹೇಳ್ರಿ ಕೇಂದ್ರ ಸಚಿವರೇ, ಒಂದ್ ವರ್ಷ ಆಯ್ತು ನೀವು ಗೆದ್ದು, ನಿಮ್ ಸಾಧನೆ ತೋರ್ರಿ. ಯಾವ್ಯಾವ ಊರಿಗೆ, ಯಾವ್ಯಾವ ಕೇರಿಗೆ, ಯಾವ್ಯಾವ ತಾಲೂಕಿಗೆ ಯಾವ್ಯಾವ ಕಾರ್ಯಕ್ರಮ ಕೊಟ್ಟಿದ್ರಿ ಹೇಳಿ. ನಿಮ್ ಸಾಧನೆ ಮೂಲಕ ವಿರೋಧ ಪಕ್ಷದವ್ರು ಅಳೀರಿ. ಒಂದು ದಿನದ ಪತ್ರಿಕಾಗೋಷ್ಠಿಗೆ, ಒಂದು ದಿನ ಪ್ರಚಾರ ಪ್ರಿಯತೆಗೆ ಕಡಾಖಂಡಿತವಾಗಿ ಮಂಡ್ಯ ಜನತೆ ಇದನ್ನ ಸಹಿಸಲ್ಲ. ಮಂಡ್ಯ ಲೋಕಸಭಾ ಸದಸ್ಯ ಜನರು ಮಹಾನ್ ಪ್ರಬುದ್ಧ ಮತದಾರರು. ಕಳೆದ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಸ್ವತಃ ಮುಖ್ಯಮಂತ್ರಿ ಆಗಿದ್ದಂತ ನಿಮ್ಮ ಸುಪುತ್ರನೇ ಮನೆ ಕಳೆದಂತ ಪ್ರಬುದ್ಧ ಮತದಾರರು. ಗೌರವಯುತವಾಗಿ ನಡ್ಕೊಂಡ್ರೆ ಮಂಡ್ಯ ಜನತೆ ಹತ್ರ ನಿಮಗೆ ಗೌರವ ಸ್ಥಾನ ಇರ್ತದೆ. ಇಲ್ಲ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಪುನರಾವರ್ತಿ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಒಂದಿತ್ತು ಕೆ ಆರ್ ಪೇಟೆಯನ್ನು ಕಳ್ಕೋಬೇಕಾಯ್ತದೆ. ಕೆ ಆರ್ ಪೇಟೆಯನ್ನು ಕೂಡ ಕಳ್ಕೊಳ್ತಕ್ಕಂಥ ದೂರ ಜಾಸ್ತಿ ಇಲ್ಲ, ಹತ್ತಿರದಲ್ಲೇ ಇದೆ. ನಮ್ಮ ವಿಚಾರ ಇಷ್ಟೇ. ಈ ರೀತಿ ಬಾಲಿಶವಾದ ಹೇಳಿಕೆಗಳನ್ನ, ತಪ್ಪು ತಪ್ಪು ಮಾಹಿತಿಗಳನ್ನ, ಸಂದೇಶಗಳನ್ನ ಜನತೆಗೆ ಕೊಡೋದನ್ನ ನಿಲ್ಲಿಸಿ, ನಿಮಗೆ ಕೊಟ್ಟಿರ್ತಕ್ಕಂಥ ಅಧಿಕಾರದಿಂದ ನೀವೇನ್ ಸಾಧಿಸಿದ್ರಿ, ನಿಮಗೆ ಕೊಟ್ಟಿರ್ತಕ್ಕಂಥ ಅವಕಾಶದಿಂದ ನೀವೇನ್ ನಿರ್ಮಾಣ ಮಾಡಿದ್ರಿ ಮಂಡ್ಯದಲ್ಲಿ, ಇದನ್ನ ಹೇಳಿ ಅಂತಕ್ಕಂಥದ್ದನ್ನ ಆಗ್ರಹಪೂರ್ವಕವಾಗಿ ನಾವು ಹೇಳ್ತೀವಿ. ಜೊತೆಗೆ ಏಳು ನಿಮಿಷದಲ್ಲಿ ಮೇಕೆದಾಟು ಕ್ಲಿಯರ್ ಮಾಡ್ತೀವಿ ಅಂದ್ರು. ಎಲ್ಲಿ ಕ್ಲಿಯರ್ ಮಾಡಿದ್ರು? ಈ ನಮ್ಮ ಹಳ್ಳಿ ಕಡೆ ಒಂದು ಗಾದೆ ಹೇಳ್ತಾರೆ, ಉಳ್ನಾರ್ದಿತ್ತು ಬೆಳೆ ಮೇಲೆ ಬಿತ್ತು ಅಂತ. ಈಗ ನಿಮ್ದೇ ಜೊತೆ ಅದೇ ನೋಡಿ, ತಮಿಳ್ನಾಡು ತಮಿಳ್ನಾಡವ್ರಲ್ರಿ ಹೆಗ್ಡೆ, ಕೇಂದ್ರ ಸರ್ಕಾರದಿಂದ ಅನುಮತಿ ಕೊಡಿಸ್ರಿ ಸ್ವಾಮಿ. ನೀವಾ ನೀವೇ ಹೇಳಿದ್ರಲ್ಲಪ್ಪ, ನಾವೇನ್ ಕೇಳಿರ್ಲಿಲ್ಲ ಮೇಕೆದಾಟು ಪರಿಹಾರ ಮಾಡ್ಕೊಡಿ ಅಂತ. ನೀವೇ ಹೇಳಿದ್ರಿ, ಏ ನಾ ಪರಿಹಾರ ಮಾಡ್ಬಿಡ್ತೀನಿ ಅಂತ. ಮಾತು ಉಳ್ಕೊಳ್ಳಿ ಸ್ವಾಮಿ, ಮಾತು ಉಳ್ಕೊಳ್ಳಿ. ಇಲ್ಲ ಅಂದ್ರೆ ನನ್ನ ಕೈಲಿ ಹಾಲಿಲ್ಲ, ಚುನಾವಣೆಗೋಸ್ಕರ ಸುಳ್ಳು ಆಶ್ವಾಸನೆ ಕೊಟ್ಟೆ ಅಂತ ಒಪ್ಕೊಳ್ಳಿ.
ಹಾಗಾಗಿ ಅಭಿವೃದ್ಧಿ ಪರವಾದ ಕೆಲಸವನ್ನು ಮಾಡಲಿಕ್ಕೆ ತಮ್ಮ ಮೂಲಕ ಮಾನ್ಯ ಲೋಕಸಭಾ ಸದಸ್ಯರನ್ನು ಆಗ್ರಹಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ರೀತಿಯ ತಪ್ಪು ತಪ್ಪು ಮಾಹಿತಿಯನ್ನ ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರು ಜನತೆಗೆ ನೀಡಬಾರ್ದು ಅನ್ನುವಂಥದ್ದನ್ನು ಹೇಳ್ತಾ, ನಮ್ಮೆಲ್ಲ ಮುಖಂಡರ ಪರವಾಗಿ ಈ ಎರಡೂ ಹೇಳಿಕೆಗಳನ್ನ, ಭಾವನೆಗಳನ್ನ ಉಗ್ರವಾಗಿ ಖಂಡಿಸ್ತೀವಿ ಅಂತಕ್ಕಂಥದ್ದನ್ನ ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೀವಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಸುಭದ್ರವಾಗಿದೆ. ಎರಡು ಮೂರು ಜಿಲ್ಲೆಯಲ್ಲಿ ಇವರು ಅಡ್ರೆಸ್ ಹುಡುಕ್ತಾವ್ರೆ. ಮಂಡ್ಯದಲ್ಲಿ ಅಡ್ರೆಸ್ ಇಲ್ಲ ಕಳಿಸ್ಬಿಟ್ಟಿದೀವಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಆಫ್ಟರ್ ಟ್ವೆಂಟಿ ಇಯರ್ಸ್, ಎರಡ್ ಸಾವಿರದ ನಾಲ್ಕರ ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ನಾಮಾವಶೇಷ ಮಾಡಿದ್ವಿ ಮಂಡ್ಯ ಜಿಲ್ಲೆಯಲ್ಲಿ ಜನತಾದಳವನ್ನ. ಇರ್ತಕ್ಕಂಥ ಏಳು ಸ್ಥಾನಗಳಲ್ಲಿ ಏಳಕ್ಕೆ ಏಳು ಗೆದ್ದಿದ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ. ಏನಾಯ್ತು ರಿಸಲ್ಟ್ ಇಪ್ಪತ್ತ್ ಮೂರರಲ್ಲಿ? ಒಂದಕ್ಕೆ ಬಂದ್ರು, ಅದು ಕೆ ಆರ್ ಪೇಟೆಗೆ. ಇನ್ನೆಲ್ಲ ಆರು ಕೂಡ ನಮ್ಮ ಪಾಲಾಯ್ತು. ಎರಡ್ ಸಾವಿರದ ನಾಲ್ಕರಲ್ಲಿ ಗೆದ್ದಿದ್ರು ಸ್ಥಳೀಯ ಸಂಸ್ಥೆ ಚುನಾವಣೆಯ. ಇಪ್ಪತ್ತು ವರ್ಷಗಳ ನಂತರ ನಮ್ಮ ದಿನೇಶ್ ಗೂಳಿಗೌಡರು ಗೆದ್ರು. ಸುಮಾರು ನಲವತ್ತು ವರ್ಷಗಳಿಂದ ಕ್ಷೇತ್ರ ಹುಟ್ಟಿದ ಮೇಲೆ ಪದವೀಧರ ಕ್ಷೇತ್ರದಲ್ಲಿ ನಾವು ಗೆದ್ದೇ ಇರಲಿಲ್ಲ. ಜನತಾದಳದವರೇ ಗೆಲ್ತಿದ್ರು, ಅಪರೂಪಕ್ಕೆ ಬಿಜೆಪಿಯವರು ಅಲ್ಲೂ ಕೂಡ ಓಡಿಸ್ಬಿಟ್ಟು ನಮ್ಮ ಮಧು ಮಾದೇಗೌಡರು ಗೆಲ್ಸಿದ್ವಿ.